ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆನಕನ ಅಮಾವಾಸ್ಯೆಯ ಬಗ್ಗೆ ಒಂದು ಯಾವಾಗ ಹಾಗೆ ಅದ್ರ ಜೊತೆಗೇ ಒಂದು ಪೂಜಾ ಸಮಯ ಹಾಗೆ ಪೂಜಾ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಬೆನಕನ ಅಮಾವಾಸ್ಯೆಯು ನಮಗೆ ಪ್ರಾರಂಭವಾಗುವಂಥದ್ದು 22ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 11:56ಕ್ಕೆ ಪ್ರಾರಂಭವಾದರೆ 23ನೇ ತಾರೀಕು ಶನಿವಾರ ಬೆಳಿಗ್ಗೆ 11:37ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು 23ನೇ ತಾರೀಕು ಶನಿವಾರ ಆಚರಣೆ ಮಾಡ್ತೇವೆ. ಸೊ ನಮಗೆ ಈ ಸಲ ಶನಿವಾರ ಬರೋದ್ರಿಂದ ನಾವು ಇದಕ್ಕೆ ಶನಿ ಅಮಾವಾಸ್ಯೆ ಅಂತ ಸಹ ನಾವು ಕರೆಯುತ್ತೇವೆ. ತುಂಬ ವಿಶೇಷವಾಗಿಯೇ ಆಚರಣೆ ಮಾಡಬೇಕಾಗಿರುವಂಥದ್ದು. ನಾವು ಪ್ರತಿ ಅಮಾವಾಸ್ಯೆದಂದು ನಮ್ಮ ಮನೆ ದೇವರ ಪೂಜೆನೇ ಮಾಡ್ಕೊಳ್ಳೋದ್ರಿಂದ ಈ ಅಮಾವಾಸ್ಯೆಯಲ್ಲಿ ನಾವು ನಮ್ಮ ಮನೆ ದೇವರ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮ ಒಂದು ಶನಿ ಸಮಸ್ಯೆ ಇದ್ದರೆ ನೀವು ಶನೇಶ್ವರ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿಗೆ ಹೋಗ್ಕೊಂಡು ನೀವು ಎಳ್ಳು ಬತ್ತಿಯನ್ನು ಹಚ್ಕೊಳ್ಳುವುದು ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ. ಹಾಗೆ ನಮಗೆ ಶುಕ್ರವಾರನೇ ಅಮಾವಾಸ್ಯೆ ನಮಗೆ ಪ್ರಾರಂಭವಾಗಿರೋದ್ರಿಂದ ನಾವು ಕೆಲವರು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿರುವುದಿಲ್ಲ, ಅಂಥವ್ರು ಯಾವಾಗ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ಪೂಜಾ ನೋಡೋದಂತೆ. ಅಮಾವಾಸ್ಯೆ ನಾವು ನಮ್ಮ ಮನೆದೇವರ ಪೂಜೆ ಮಾಡ್ಕೊಳ್ಳೋದ್ರಿಂದ ನಾವು ಈ ಪೂಜೆನ ದೇವರ ಮನೆಯಲ್ಲೇ ಮಾಡಬೇಕಾಗಿರುವಂಥದ್ದು. ಪೀಠದ ಮೇಲೆ ರಂಗೋಲಿಯನ್ನು ಹಾಕಿಕೊಂಡು ಶಿವ ಹಾಗೆ ಲಕ್ಷ್ಮಿಯ ಫೋಟೋವನ್ನು ಇಟ್ಟಿದ್ದೇನೆ, ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಎರಡು ವೀಳ್ಯದೆಲೆ ಇಟ್ಟು ಐದು ಕಡೆ ಬರುವ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮ ಹಚ್ಚಿ ಅಕ್ಷತೆಯನ್ನು ಹಾಕಿ ಕಳಸವನ್ನಿಟ್ಟು ಕಳಸದ ಬಲಭಾಗದಲ್ಲಿ ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ ಕುಂಕುಮ 5 ರೂಪಾಯಿ ನಾಣ್ಯ ಹಾಗೆ ಗಂಗಾಜಲ ಹೂ ಮತ್ತು ಅಕ್ಷತೆ ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಿ 5 ವೀಳ್ಯದೆಲೆಯನ್ನು ಇಟ್ಟು ಚೆನ್ನಾಗಿರುವಂಥ ಒಂದು ಹೊಸ ಕಾಯನ್ನು ಇಡಬೇಕು. ನಾವು ಅಮಾವಾಸ್ಯೆಗೆ ಒಂದು ಸಲ ಮಾತ್ರ ನಾವು ಕಾಯನ್ನು ಬದಲಾವಣೆ ಮಾಡಬೇಕು. ಸೊ ಆ ಕಾರಣಕ್ಕೆ ಹೊಸ ಕಾಯನ್ನು ಇಟ್ಟು ಅದಕ್ಕೆ ನಿಮ್ಮ ಮನೆದೇವರ ಸಂಕೇತಗಳನ್ನು ಹಾಕ್ಕೊಂಡು ಅದರ ಗೆಜ್ಜೆ ವಸ್ತ್ರವನ್ನು ಹಾಕಿ ಅರಿಶಿನ ಕುಂಕುಮ ಮಾಡುವಂಥ ಮಾಂಗಲ್ಯ, ನಂತರದಲ್ಲಿ ಮುಖಪದ್ಮ ಹಾಕುವಂಥ ಪದ್ಧತಿ ಇದ್ದರೆ ಅದನ್ನು ಸಹ ಹಾಕ್ಬೋದು. ಕೆಳಭಾಗದಲ್ಲಿ ಅಂದರೆ ಅದೇ ಪ್ಲೇಟ್ನಲ್ಲೇ ಗಣೇಶ ಹಾಗೆ ಚಾಮುಂಡೇಶ್ವರಿ ಅಮ್ಮನವರ ಒಂದು ವಿಗ್ರಹವನ್ನು ಇಟ್ಟಿದ್ದೇನೆ. ಹಾಗೆ ಹೂಗಳಿಂದ ಒಂದು ಅಲಂಕಾರ ಮಾಡಿದ್ದೇನೆ. ಎರಡು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ಕಾಮಾಕ್ಷಿ ದೀಪಕ್ಕೆ ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿ ತುಂಬ ಒಳ್ಳೆಯದು. ಹಾಗೆ ಅಮಾವಾಸ್ಯೆ ಆಗೋದ್ರಿಂದ ನಮ್ಮ ಮನೆ ದೇವರಿಗೆ ನಾವು ಎರಡು ತುಪ್ಪದ ದೀಪವನ್ನು ಹಚ್ಚಿದ್ದು ನಾವು ಪೂಜೆ ಮಾಡಬೇಕು, ತುಂಬ ಒಳ್ಳೆಯದು. ಸೊ ಒಂದು ಪ್ಲೇಟ್ ಮೇಲೆ ಅಕ್ಕಿ ಹಾಕಿ ಎರಡರಲ್ಲೇ ಇಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೇನೆ, ಅಂದರೆ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಪ್ರಸಾದಕ್ಕೆ ಅನ್ನೋದಾದರೆ ಮೊಸರನ್ನವನ್ನು ಸಿದ್ಧತೆ ಮಾಡ್ಕೋಬಹುದು. ಇಲ್ಲವಾದಲ್ಲಿ ವಿಶೇಷವಾಗಿಯೇ ನೀವು ವಿಶೇಷ ರೀತಿಯ ಪ್ರಸಾದಗಳನ್ನು ಅಂದರೆ ಒಂದು ಸಿಹಿ ಪೊಂಗಲ್ ಹಾಕಿರ್ಬೋದು, ನೀವು ಸಹಿತ ಮಾಡ್ಕೋಬೋದು. ಹಾಗೆ ತಾಂಬೂಲ, ಹಾಗೆ ಸ್ವಲ್ಪ ಒಂದು ದೊಣ್ಣೆಯಲ್ಲಿ ಮೊಸರನ್ನವನ್ನು ಸಹಿತ ಮಾಡಿಕೊಂಡು ಅದಕ್ಕೆ ನೀವು ಕಪ್ಪೆಲ್ಲನ್ನು ಹಾಕಿ ನೀವು ಕಾಗೆಗಳಿಗೆ ಅಂತ ಸಹ ಇಡಬೇಕು ನಿಮ್ಮ ಪಿತೃಗಳ ಪೂಜೆಗೆ. ಸೊ ಅದನ್ನು ಸಹ ನೀವು ಸಿದ್ಧತೆ ಮಾಡಿಟ್ಕೊಳ್ಳಿ. ಹಾಗೆ ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯಿನ ನೀವು ನಮ್ಮ ಪಕ್ಕದಲ್ಲಿ ಇಟ್ಟು ನಾವು ಪೂಜೆ ಮಾಡ್ಕೋಬೇಕು. ಅದನ್ನು ಕೊನೆಯಲ್ಲಿ ಒಡೆದು ಪೂಜೆ ಮಾಡ್ಕೊಳ್ಳುವಂಥದ್ದು. ತೀರ್ಥವನ್ನು ಸ್ವಲ್ಪ ಒಂದು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಮತ್ತು ಲಿಂಬೆ ಹಣ್ಣನ್ನು ಸಹ ನಾವು ಸಿದ್ಧತೆ ಮಾಡ್ಕೋಬೇಕು. ನಾವು ದೀಪವನ್ನು ಹಚ್ಕೊಂಡು ಅಗರಬತ್ತಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಸಹ ಹಾಕಿ ಮನೆ ಪೂರ್ತಿ ನಾವು ಸಾಂಬ್ರಾಣಿ ಧೂಪವನ್ನು ಹಾಕಬೇಕು ಅಮಾವಾಸ್ಯೆ ಆಗೋದ್ರಿಂದ. ಅದಕ್ಕೆ ನಂತರ ನಾವು ಈ ನಿಂಬೆ ಹಣ್ಣನ್ನು ಹೆಚ್ಚಿ ದೇವರ ಮುಂದೆ ಹೆಚ್ಕೊಂಡು ವಿರುದ್ಧ ದಿಕ್ಕಿನಲ್ಲಿ ಇಟ್ಟು ಅದಕ್ಕೆ ಎದ್ದು ಬರುವ ಹಾಗೆ ಕುಂಕುಮವನ್ನು ಹಚ್ಚಿ ಮಧ್ಯದಲ್ಲಿ ಅರಿಶಿನವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಬೇಕು. ನಾವು ಒಂದು ಮುಖ್ಯ ಬಾಗಿಲಿಗೆ ಸಹ ಅದೇ ರೀತಿಯೇ ಮಾಡಬೇಕಾಗಿರುವಂಥದ್ದು. ನಂತರ ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನು ಒಡೆದು ನೀವು ಮಂಗಳಾರತಿ ಮಾಡಿಕೊಳ್ಳುವಂಥದ್ದು. ಸರಳವಾದ ಒಂದು ಪೂಜಾ ವಿಧಾನ. ಇಷ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ತೀರ್ಥವನ್ನು ಹಾಕಿ ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡ್ಕೊಳ್ಳಿ. ಇಷ್ಟು ನೀವು ಪೂಜೆ ಮಾಡ್ಕೊಳ್ಳಿ ಶನಿವಾರ. ಕೆಲವರು 8ನೇ ತಾರೀಕು ನಂತರದಲ್ಲಿ 15ನೇ ತಾರೀಕು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡುವುದಿಲ್ಲ. ಅಂಥವರು ನೀವು ಈ ಕೊನೆಯ ಶುಕ್ರವಾರದ ಸಹ ನೀವು ಆಚರಣೆ ಮಾಡ್ಬೋದು. ಆದರೆ ಇದರಲ್ಲಿ ಒಂದು ಕಸಿವಿಸಿ ಏನಪ್ಪ ಅಂತಂದರೆ, ನೀವು ಕಳಸವನ್ನೇನೋ ಸ್ಥಾಪನೆ ಮಾಡಿಕೊಂಡು ಬೆಳಿಗ್ಗೆನೇ ಪೂಜೆ ಮಾಡ್ಕೋಬೇಕು. ಯಾಕಂದರೆ ನಂತರದಲ್ಲಿ ನಮಗೆ ಅಮಾವಾಸ್ಯೆ ಪ್ರಾರಂಭವಾಗ್ತದೆ. ಬೆಳಿಗ್ಗೆ ನೀವು ಪೂಜೆ ಮಾಡಿಕೊಂಡ್ರೆ ನೀವು ಕಳಸ ವಿಸರ್ಜನೆ ಮಾತ್ರ ಭಾನುವಾರನೇ ನೀವು ಮಾಡಬೇಕು. ನೀವು ಶನಿವಾರ ಮಾಡೋದು ಬರುವುದಿಲ್ಲ. ನೀವು ಶುಕ್ರವಾರ ರಾತ್ರಿ ಕೆಂಪಾರತಿ ಮಾಡಿಟ್ಕೊಂಡು ಭಾನುವಾರ ಬೆಳಿಗ್ಗೆ ಒಂದು 10 ಗಂಟೆ ಒಳಗೇ ನೀವು ಕಳಸವನ್ನು ಕದಲಿಸಿ 1 ಗಂಟೆ ಹಾಗೆಯೇ ಬಿಟ್ಟು ನಂತರದಲ್ಲಿ ನೀವು ವಿಸರ್ಜನೆ ಮಾಡಬಹುದು. ಈ ಥರ ನೀವು ಪೂಜೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವತ್ತು ನೀವು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಈ ಬೆನಕನ ಅಮಾವಾಸ್ಯೆ ಒಂದು ಪೂಜಾ ವಿಧಾನ ಹಾಗೆ ಆ ಒಂದು ಅಮಾವಾಸ್ಯೆ ಬಗ್ಗೆ, ವರಮಹಾಲಕ್ಷ್ಮಿ ಹಬ್ಬ ಬಗ್ಗೆ ಸಹ ತಿಳಿಸ್ಕೊತಿದ್ದೀನಿ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸ್ತೀನಿ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.